ಖುಷಿ ಆಯ್ತು ಮತ್ತೆ ಅವರ ಆಕ್ಟಿಂಗ್ ಆಗಿ ನಿಮಗೆ ಏನ್ ಅನ್ಸ್ತು ವರ್ಷ?
ಅಣ್ಣನ ಸಿನಿಮಾ ಮಾತ್ರ ಅಲ್ಲ, ನಾನು ಎಲ್ಲ ಕನ್ನಡ ಸಿನಿಮಾಗಳ ಅಭಿಮಾನಿ. ಎಷ್ಟೇ ಬ್ಯುಸಿ ಇದ್ರೂ ಎಲ್ಲ ಸಿನಿಮಾಗಳನ್ನ ನೋಡೇ ನೋಡ್ತೀನಿ. ಆ, ಆ ಥರದಲ್ಲಿ ಹೇಳೋದಾದ್ರೆ ಈ ಸಿನಿಮಾಗೆ ಅಣ್ಣ ಒಬ್ಬನೇ ಹೀರೋ ಅಲ್ಲ, ಸಿಕ್ಕಾಪಟ್ಟೆ ಜನ ಹೀರೋ ಇದ್ದಾರೆ ಈ ಸಿನಿಮಾಗೆ. ಡೈರೆಕ್ಟರ್ ತುಂಬಾ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ. ನಾರ್ಮಲ್ ಸ್ಟೋರಿಗಳನ್ನ ಹ್ಯಾಂಡಲ್ ಮಾಡೋದೇ ಕಷ್ಟ, ಅಂಥದ್ರಲ್ಲಿ ಈ ಥರದ ಒಂದು ಹಾರರ್ ಸಿನಿಮಾ ಇದೆಯಲ್ಲ, ಹೆದರ್ಸೋದು ತುಂಬಾ ಕಷ್ಟ. ಅದರಲ್ಲೂ ಚಿಕ್ಕಣ್ಣ ಮತ್ತೆ ಅಣ್ಣನ ಕಾಂಬಿನೇಷನ್ ಅಲ್ಲಿ ಅವರಿಬ್ಬರನ್ನ ಇಟ್ಕೊಂಡು ಒಂದು ಹಾರರ್ ಸಿನಿಮಾ ಮಾಡೋದು ಇದು ಸುಲಭವಾದ ಟಾಸ್ಕ್ ಏನಲ್ಲ. ಈ ಟಾಸ್ಕ್ನ ಅದ್ಭುತವಾಗಿ ತುಂಬಾ ಜನ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ. ಅದರಲ್ಲಿ ಫಸ್ಟ್ ಮಾರ್ಕ್ಸ್ ನಾನು ಕೊಡೋದಾದ್ರೆ ಡೈರೆಕ್ಟರ್ಗೆ, ಡಿ ಒ ಪಿಗೆ ಮತ್ತೆ ಮ್ಯೂಸಿಕ್ ಡೈರೆಕ್ಟರ್. ಅವರು ಮೂರು ಜನ ಒಂಥರ ಮೂರು ಶಕ್ತಿಗಳ ತರ ಈ ಸಿನಿಮಾದಲ್ಲಿ ತಗೊಂಡು ಹೋಗಿದ್ದಾರೆ. They have done a super job. ನಿಮಗೆ ಸಿನಿಮಾ ನೋಡದೆ ಹೋದ್ರು ಕಣ್ಮುಚ್ಕೊಂಡು ಕೂತ್ಕೊಂಡ್ರು ಅದೊಂದು ಹಾರರ್ ಸಿನಿಮಾ ಅಂತ ಫೀಲ್ ಆಗುತ್ತೆ because of music director. ಆಮೇಲೆ ಪ್ರತಿ ಒಂದು ಕ್ಷಣದಲ್ಲೂ ಫಸ್ಟ್ ಹಾಫ್ಗಿಂತ ಸೆಕೆಂಡ್ ಹಾಫ್ ಚೆನ್ನಾಗಿದೆ, ಈ ಸೀನ್ಗಿಂತ ಆ ಸೀನ್ ಚೆನ್ನಾಗಿದೆ ಅಂತ ಅನ್ಸೋದು. ಸ್ಕ್ರೀನ್ ಪ್ಲೇ ತುಂಬಾ ಚೆನ್ನಾಗಿದೆ. ಆಮೇಲೆ ಆ ಸಿನಿಮಾ ಒಂದು ಮೂಡ್ ಕರ್ಕೊಂಡು ಹೋಗುತ್ತೆ because of D O P. ಆಮೇಲೆ ಆರ್ಟಿಸ್ಟ್ಗಳಿದಾರಲ್ಲ, ಇವ್ರು ಎಷ್ಟು ಸುಂದರವಾಗಿ ಕಾಣ್ತಾರೆ. ಆ, ಈ ತರದ ಸಿನಿಮಾಗಳಲ್ಲೂ ಆ ಅಪೀರಿಯನ್ಸ್ ಅಲ್ಲಿ ಆಕ್ಟ್ ಮಾಡೋದು ಕಷ್ಟ ಇದೆ. ಆಮೇಲೆ ಅದಿತಿನೂ ಕೂಡ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಅಣ್ಣ ಚಿಕ್ಕಣ್ಣ ಅವರು ಕಾಂಬಿನೇಷನ್ ಜನ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ಅವರ ಕಾಮಿಡಿ ಸಿನಿಮಾಗಳು ನೋಡಿ ಜನ ಎಷ್ಟು ಇಷ್ಟಪಡ್ತಾ ಇದ್ರು, ಈ ಸಿನಿಮಾದಲ್ಲೂ ಅಷ್ಟೇ ಇಷ್ಟಪಡ್ತಾರೆ. ಆ, ಈ ತಂಡಕ್ಕೆ ನಾನು ತುಂಬ ಹೃದಯದ ಆ, ಏನ್ ಹೇಳ್ತೀನಿ, ಶುಭಾಶಯಗಳನ್ನ ತಿಳ್ಸಕ್ಕೆ ಇಷ್ಟಪಡ್ತೀನಿ. ಕನ್ನಡಿಗರು ಅವರಿಬ್ಬರನ್ನ ಅನ್ಕೊಂಡ್ ಬರ್ತಾರಲ್ಲ ನಗಿಸ್ತಾರೆ ಅಂತ, ನಗ್ಸೋದ್ರ ಜೊತೆಗೆ ಫ್ರೀಯಾಗಿ ಹೆದರ್ಸ್ತಾರೇನೋ ಕೂಡ. ತುಂಬಾ ಚೆನ್ನಾಗಿದೆ. I really enjoy.
Sharan ಅವರು ಹೇಳ್ತಾ ಇದ್ರು, ಅಂದ್ರೆ ನನಗೆ ಎಲ್ಲ ಜಾನರ್ಗಿಂತ ಹಾರರ್ ಜಾನರೇ ತುಂಬಾ ಇಷ್ಟ, ನಮ್ಮ ಫ್ಯಾಮಿಲಿಯಲ್ಲಿ ತುಂಬಾ ಇಷ್ಟ ಪಡ್ತಾರೆ ಅಂತ.
ನಾವು ತುಂಬಾ ಅಭಿಮಾನಿಗಳಿದ್ದೀವಿ ದೇವರ ಸಿನಿಮಾಗೆ.
ಅಭಿಮಾನಿ ಎಲ್ಲ ಭಕ್ತರು ಅಂತ.
ಇದೀವಿ ಇದೀವಿ ತುಂಬಾ ಇದೀವಿ.
ಸೊ ಎಷ್ಟು ಎಂಜಾಯ್ ಮಾಡ್ತಾ ಇದ್ರು ಕೂತ್ಕೊಂಡು ಅಂತ ನೀವು ನೋಡಿದಾಗ?
ಸಿಕ್ಕಾಪಟ್ಟೆ. ಯೂಶಲಿ ನಾವು ಮನೇಲಿ ಡಾಕ್ಯುಮೆಂಟ್ರಿಗಳನ್ನೆಲ್ಲ ನೋಡ್ತೀವಿ, ಅಷ್ಟು ಅಭಿಮಾನಿಗಳು. ಹಾಂಟೆಡ್ ಸಿನಿಮಾಗಳನ್ನ ನೋಡೋದು, ಡಾಕ್ಯುಮೆಂಟ್ರಿ.
ನಾನು ಎಷ್ಟೋ ಸಲ ಹೇಳ್ತೀನಿ, ಈ I M D B rating ಎಲ್ಲ ಮುಗ್ದೋಗಿ ತ್ರೀ ತ್ರೀ ಪಾಯಿಂಟ್ ಫೈವ್ ಇವನು.
I really enjoyed. ಎಲ್ಲರೂ ಎಂಜಾಯ್ ಮಾಡಿದ್ವಿ. ಅಫ್ಕೋರ್ಸ್ ನೀವು ನೋಡಿರೋರು ತುಂಬಾ ಜನನೂ ಎಂಜಾಯ್ ಮಾಡಿರ್ತೀರಾ ಅಂತ ಅನ್ಕೊಳ್ತೀನಿ. ಎಕ್ಸ್ಟ್ರಾಡಿನರಿ ಕ್ಲೈಮ್ಯಾಕ್ಸ್ ಅಲ್ಲಿ ಆಂಜನೇಯನ್ ಸಾಂಗ್ ಅಂತೂ ಹೈಲೈಟ್ ಆಫ್ the movie ಅಂತ ಹೇಳ್ಬೋದು. ತುಂಬಾ ಅದ್ಭುತವಾಗಿದೆ ಆ ಸಾಂಗ್, ಕೇಳೋಕ್ಕೂ ತುಂಬಾ ಚೆನ್ನಾಗಿದೆ, ವಿಜುವಲೈಸೇಷನ್ ತುಂಬಾ ಚೆನ್ನಾಗಿದೆ. ಆ ದೇವರು ಈ ತರದ ಒಂದು ಸಿನಿಮಾದಲ್ಲಿ ಆ ಟೈಮಲ್ಲಿ ಬಂದಿದ್ದು it was wow ಅನ್ನೋ ಥರ ಇದೆ.
ಶ್ರುತಿ ಮೇಡಮ್, ನೀವು ತುಂಬಾ ದಶಕಗಳಿಂದ ಚಿತ್ರರಂಗದಲ್ಲಿದ್ದೀರಾ.
ಹಾ,
ಒಂದು ಕನ್ನಡ ಇಂಥ ಒಂದು ಅತ್ಯುನ್ನತ ಕನ್ನಡ ಚಿತ್ರಗಳಿಗೆ ಥಿಯೇಟರ್ಗಳು ಸಮಸ್ಯೆ ಕೊಡ್ತಿದ್ದಾರೆ ಚಿತ್ರರಂಗದಲ್ಲಿ. ವಾಣಿಜ್ಯ ಮಂಡಳಿ ಕೂಡ ಅವರು ಕೂಡ ಹೇಳಿದ್ರು, ಹೆಲ್ಪ್ಲೆಸ್ ಅನ್ನೋ ರೀತಿನೇ ಹೇಳಿದ್ರು. ಇದ್ರ ಬಗ್ಗೆ ಏನ್ ಹೇಳ್ತಾರೆ ಮೇಡಮ್?
ಆ ನನಗೆ ಕನ್ನಡ ಸಿನಿಮಾಗಳು, ಒಳ್ಳೆ ಬಡ್ಜೆಟ್ ಸಿನಿಮಾಗಳು ಆ ನಿರೀಕ್ಷೆ ಇರುವಂತ ಒಬ್ಬ ಹೀರೋ ಬಂದ್ರೆ ನೂರು ಸಿನಿಮಾ ಥಿಯೇಟರ್ಗಳಲ್ಲೂ ಆರು ಸಿನಿಮಾ ಆ ಕಲಾವಿದರದ್ದೇ ಹಾಕ್ಬೇಕು ಅಂತ ಅನ್ನುವಂಥ ಕಲಾವಿದರು ಹೆಚ್ಚೆಚ್ಚು ಸಿನಿಮಾ ಮಾಡ್ತಾ ಹೋದ್ರೆ, ಒಳ್ಳೆ ಸಿನಿಮಾಗಳನ್ನ ಮಾಡ್ತಾ ಹೋದ್ರೆ, ಪ್ರೇಕ್ಷಕರು ಕನ್ನಡ ಸಿನಿಮಾಗಳನ್ನ ನೋಡ್ತಾ ಹೋದ್ರೆ ಈ ಸಮಸ್ಯೆಗಳಿರಲ್ಲ ಅಂತ ನನ್ಗೆ ಅನ್ಸುತ್ತೆ. ಇವಾಗ ಈ ಸಿನಿಮಾ ರಿಲೀಸ್ ಆಗಿದೆ, ಮೌತ್ ಟಾಕಲ್ಲಿ ಸಿನಿಮಾ ಬಗ್ಗೆ ಒಳ್ಳೆ ಅಭಿಪ್ರಾಯಗಳು ಬಂದ್ರೆ ಸಹಜವಾಗಿಯೇ ನಿರ್ಮಾಪಕರು ಒಂದ್ ಥಿಯೇಟರ್ ಅಲ್ಲ, ಎರಡು ಥಿಯೇಟರ್ ಅಲ್ಲ, ಥಿಯೇಟರ್ಗಳು ಹೆಚ್ಚು ಮಾಡ್ತಾನೆ ಹೋಗ್ತಾರೆ. ಆ ತರದ ಯಶಸ್ವಿ ಸಿನಿಮಾಗಳು ಹೆಚ್ಚು ಆಗ್ಲಿ ಕನ್ನಡದಲ್ಲಿ. ಕನ್ನಡಿಗರು ಆ ತರದ ಸಿನಿಮಾಗಳನ್ನ, ಈ ತರದ ಸಿನಿಮಾಗಳನ್ನ ಹೆಚ್ಚು ಯಶಸ್ವಿಗೊಳಿಸ್ಲಿ ಅಂತ ನಾನು.
ಧನ್ಯವಾದಗಳು. ತುಂಬಾ ಒಳ್ಳೆ ರೆಸ್ಪಾನ್ಸ್. ನಾನು ಆಕ್ಚುಲಿ ನಿನ್ನೆ ರಾತ್ರಿ ಸಿನಿಮಾ ನೋಡಿದೆ, ಪ್ರೀಮಿಯರ್ ಶೋ ಅಲ್ಲಿ ಎಲ್ಲ ಆಡಿಯನ್ಸ್ ಜೊತೆ, ಫ್ರೆಂಡ್ಸ್ ಜೊತೆ ಕೂತ್ಕೊಂಡು ಸಿನಿಮಾ ನೋಡಿದೆ. ರಿಯಾಕ್ಷನ್ ಕೇಳಿದಾಗ ಏನ್ ಖುಷಿ ಅಂದ್ರೆ, ನಾವೆಲ್ಲ ಅನ್ಕೊಂಡಿದ್ವಿ ಕಾಮಿಡಿ ಆಗಿರ್ಲಿ, ಹಾರರ್ ಆಗಿರ್ಲಿ, ತುಂಬಾ ವರ್ಕೌಟ್ ಆಗಿದೆ. ಆ, ಶರಣ್ ಸರ್ ಅಫ್ಕೋರ್ಸ್ ಎಂಟ್ರಿ, ನಾನೇ ಇದಾಗ್ಬಿಟ್ಟೆ ಅವ್ರ ಎಂಟ್ರಿ ನೋಡ್ಬಿಟ್ಟು. ಎರಡೂ ಡೈನಮೋ, ಮೋಸ್ಟ್ ಇಂಪಾರ್ಟೆಂಟ್ಲಿ ಡೈನಮೋ. ಎಲ್ಲ ನನ್ನ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಆದ್ಮೇಲೆ I am very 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 happy. ನಾನು ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ ಇವಾಗ. ಎಲ್ಲರೂ ಥಿಯೇಟರ್ ಬಂದು ಸಿನಿಮಾ ನೋಡಿ, ಯಾಕೆಂದ್ರೆ this is a theatrical experience cinema movie. Sound system ಆಗಿರ್ಲಿ, ವಿಜುವಲ್ ವಿಜುವಲ್ಸ್ ಆಗಿರ್ಲಿ, ನಿಮ್ಗೆ ಗೂಸ್ ಬಂಪ್ಸ್ ಕೊಡುವಂಥ ಮೂಮೆಂಟ್ಸ್ ಆಗಿರ್ಲಿ, ಸಿನಿಮ್ಯಾಟಿಕ್ ಪಕ್ಕಾ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಸಿನಿಮಾ. ದಯವಿಟ್ಟು ಥಿಯೇಟರ್ ಬಂದ್ಬಿಟ್ಟು ಸಿನಿಮಾ ನೋಡಿ. Thank you.
Madam ಬನ್ನಿ ಮೇಡಮ್. ಶರಣ್ ಸರ್ ನೀವು ಅಲ್ಲ, ನೀವು ಈ ಕಡೆ ಬನ್ನಿ, ನೀವು ನೀವು ಈ ಕಡೆ ಬನ್ನಿ.
ಹೀರೋ ಇದೆ, ಬನ್ನಿ ಬನ್ನಿ.
ಎಲ್ಲ ಓಕೆ ಅಂದಮೇಲೆ ನಾನು ತಗೊಳ್ಳಿ.
ಓಕೆ.
ಮೊಬೈಲ್ ಸ್ವಲ್ಪ ಹಿಂದ್ಗಡೆ ಇಟ್ಕೊಳ್ಳಿ.
ಎಲ್ರಿಗೂ ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ thank you so much.
ಅಪ್ಪ, ಸೈಲೆಂಟ್ ಆಗಿರೋ ಎರಡೇ ನಿಮಿಷ, ಲೇಟ್ ಮಾಡಿದ್ರೆ ಲೇಟ್ ಆಗುತ್ತೆ.
ಎಲ್ರಿಗೂ ನಮಸ್ಕಾರ. Thank you so much ಎಲ್ಲರೂ ಇಲ್ಲಿ ಇರೋದಕ್ಕೆ. ಆ, ನಾನು ಫಸ್ಟ್ ಸಿನಿಮಾ ನೋಡಿದ್ದು, ನಿನ್ನೆ ನೋಡಕ್ ಆಗಿರ್ಲಿಲ್ಲ. ಬಟ್ ಸಿನಿಮಾ ನೋಡ್ತಾ ನೋಡ್ತಾ ಸಖತ್ ಕನೆಕ್ಟ್ ಆದ್ವಿ ಅಂತ ಹೇಳ್ಬೋದು. ನನಗೆ ಸಿನಿಮಾ ಮಾಡಿದ್ರು ಕೂಡ ನನಗೆ ಎಷ್ಟೊಂದು ಟ್ವಿಸ್ಟ್ ಅಂಡ್ ಟರ್ನ್ಸ್ ಶಾಕ್ ಕೊಡ್ತು. ಆ, ಶರಣ್ ಸರು ಮತ್ತೆ ನಮ್ದೆಲ್ಲ ಟೀಮ್ ಎಂಟ್ರಿ ಆಗಿರ್ಬೋದು, ಅದೆಲ್ಲ ನನಗೆ ಶೂಟಿಂಗ್ ಟೈಮ್ ನೆನಪಾಗ್ತಾ ಇತ್ತು ಆಕ್ಚುಲಿ. ಅದರಲ್ಲೂ climax is the highlight of the movie ಅಂತ ಹೇಳ್ಬೋದು. ಅದರಲ್ಲೂ ಆಂಜನೇಯ ಅಂದ್ರೆ ಒಂದು ಪವರ್, ಆಂಜನೇಯ ಅಂದ್ರೆ ಒಂದು ಎಮೋಷನ್ ಎಲ್ರಿಗೂ ಕೂಡ. ಆ ಒಂದು ಎಮೋಷನ್ ಇಟ್ಕೊಂಡು ಕ್ಲೈಮ್ಯಾಕ್ಸ್ ಎಂಡ್ ಆಗುವಂಥದ್ದು ಒಂಥರ ವಿಭಿನ್ನವಾದ ಅನುಭವ. ಅಂಡ್ ನನ್ನ ಪಾತ್ರನೂ ಮೊದಲನೇದಾಗಿ ಒಂದ್ ರೀತಿ ವಿಭಿನ್ನವಾಗಿ ಪ್ರಯತ್ನ ಪಟ್ಟಿದ್ದೀನಿ. ಹೋಪ್ ನಿಮ್ಮೆಲ್ರಿಗೂ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಅಂಡ್ ನಮ್ದೊಂದು ನಾಲ್ಕು ಜನದ ಗ್ರೂಪ್ ಏನಿದೆ, ಅದೇನೋ ಒಂದು ಮೋಡಿ ಮಾಡಿದೆ, ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀವಿ. ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ.
ನೋಡಿ, ಹಬ್ಬ ಬರ್ತಾ ಇದೆ. ಸೊ ಹಬ್ಬಕ್ಕೆ ಸಾಕಷ್ಟು ರಜಾ ಸಿಗ್ತಾ ಇದೆ. ಇಡೀ ಫ್ಯಾಮಿಲಿ ಸಮೇತ ಬಂದು ನೀವು ನೋಡಿದ್ದೀರಾ. ಹಾರರ್ ಸಿನಿಮಾ ಆದ್ರೂ ಕೂಡ ಎಲ್ರು ಎಲ್ಲೂ ಕೂಡ ಒಂಥರ ನೋಡೋದಕ್ಕೆ ಆಗಲ್ಲ ಅಥವಾ ಒಂದು ಏನಂತಾರೆ, ಫ್ಯಾಮಿಲಿ ಕುತ್ಕೊಂಡು ನೋಡೋದಕ್ಕಾಗಲ್ಲ, ಭಯಂಕರವ ಭಯ ಪಡಿಸುತ್ತೆ, ಆದ್ರೆ ಭಯಂಕರವಾಗಿಲ್ಲ. ಸೊ ದಯವಿಟ್ಟು ಕುಟುಂಬ ಸಮೇತರಾಗಿ ಬಂದು ಸಿನಿಮಾ ನೋಡಿ. ಆ, ಚೂಮಂತರ್ ಸಿನಿಮಾನ ನಿಮ್ಮ ಮಡಲಿಗೆ ಹಾಕಿದೀವಿ. ಆ, ಹಬ್ಬದ ಟೈಮ್ ಬೇರೆ, ಸುಗ್ಗಿ ಆ, ಏನು ಹಬ್ಬ ಇದು. ಸೊ ದಯವಿಟ್ಟು ಆ ಒಂದು ಸಂಭ್ರಮನ ಆ, ನಮ್ಮ ಕನ್ನಡ ಚಲನಚಿತ್ರಕ್ಕೆ ಕೊಡಿ. ದಯವಿಟ್ಟು ಚೂಮಂತರ್ ಸಿನಿಮಾ ನೋಡಿ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ.
Thank you.